ಹಾಯ್ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಮಿನಿ ಲಾಗ್ ಏನು ಅಂತ ಅಂದರೆ, ನಮ್ಮೂರಲ್ಲಿ ಜಾತ್ರೆ ಇದೆ. ಸೊ ನಮ್ಮೂರು ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಊರಲ್ಲಿ. ನಾವು ಅದಕ್ಕೆ ನಾನು ಮತ್ತು ನಮ್ಮ ಚಿಕ್ಕಮ್ಮ ಮಗಳು, ನಮ್ಮ ಆಂಟಿ ಎಲ್ಲ ಹೋಗ್ತಿದ್ವಿ. ಸೊ ಫುಲ್ಲು ಮಳೆ, ಬೆಳಗ್ಗೆಯಿಂದನೇ ಮಳೆ ಬೀಳ್ತಿತ್ತು. ಸೊ ಅದರಿಂದ ಹೋಗೋಕ್ಕಾಗಿರಲಿಲ್ಲ. ನಾವು ಒಂದು 12 ಓ ಕ್ಲಾಕ್ ಹಂಗೆ ಹೋದ್ವಿ. ಆದರೂ ಮಳೆ ಬೀಳ್ತಾನೆ ಇತ್ತು. ಫುಲ್ಲು ವೆಹಿಕಲ್ಸು, ಗಾಡಿ, ಜನ ಎಲ್ಲ ತುಂಬ ಜನ ಇದ್ದರು. ಸೊ ಮಳೆ ಬೀಳ್ತಾಯಿದ್ರೂ ಜಾತ್ರೆ ನೋಡೋಕ್ಕೆ ಅಂತಲೇ ತುಂಬ ಜನ ಬರ್ತಾರೆ. ಈ ಸಲ ಕಮ್ಮಿ ಅಂತ ಹೇಳ್ತಿದ್ರು ನಮ್ಮ ಆಂಟಿ. ಸೊ ಹೋಗಿ ನಾವೂನು, ಪಾಪು ಮನೇಲಿತ್ತು, ಯಾಕೆ ಅಂದರೆ ಪಾಪುನ ಕರ್ಕೊಂಡು ಹೋಗಿರಲಿಲ್ಲ. ಮಳೆ ಬೀಳ್ತಿತ್ತಲ್ಲ, ಪಾಪುಗೆ ಶೀತ ಆಗುತ್ತೆ ಅಂತ ಹೇಳಿ ಪಾಪುನ ಮನೆಯಲ್ಲೇ ಬಿಟ್ಟು ನಾನು ಮತ್ತು ಹೋಗಿದ್ದೆ. ನಮ್ಮ ಅಜ್ಜಿ ನೋಡ್ಕೊತಿದ್ರು ಮನೆಯಲ್ಲಿ. ಕರ್ಕೊಂಡು ಹೋಗ್ತೀನಿ ಅಂದ್ರೂ ಅವ್ರು ಬೇಡ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವೇ ಹೋಗಿದ್ವಿ. ಫುಲ್ ಮಳೆ ಬೀಳ್ತಿತ್ತು. ನಾವು ಹೋಗೋದ್ರಲ್ಲಿ ತೇರೆಲ್ಲ ಎಳ್ದು ನಿಲ್ಲಿಸಿದ್ರು. ಅಲ್ಲೇ ಕೈ ಮುಕ್ಕೊಂಡು ಮತ್ತು ಹೂವು ಎಲ್ಲ ತೊಗೊಂಡು ಮತ್ತೆ ಬಂದ್ವಿ. ಮತ್ತು ಮೇಲೆ ಹೋಗೋಣ ಅಂತ ಹೋಗ್ತಿದ್ವಿ. ಮೇಲೆ ಹೋಗೋಕ್ಕೂ, ದೇವಸ್ಥಾನ ಒಳಗಡೆ ಹೋಗೋಕ್ಕೂ ಫುಲ್ ರಶ್ ಆಗಿಬಿಟ್ಟಿದ್ದಾರೆ. ಸೊ ಕೆಳಗಡೆನೇ ಅರ್ಚನೆ ಎಲ್ಲ ತೊಗೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತು ಆಮೇಲೆ ಇಲ್ಲೇ ಎಂಟ್ರೆನ್ಸಲ್ಲಿ ಆರತಿ ಎಲ್ಲ ತೊಗೊಂಡು ಮತ್ತು ಬಂದ್ವಿ. ತುಂಬ ಚೆನ್ನಾಗಿರುತ್ತೆ ವರ್ಷ ವರ್ಷ. ಇಲ್ಲೇ ನಿಯರ್ ಬೈ ಯಾರಾದರೂ ಇದ್ದರೆ ಸೊ ನೀವು ಬಂದು ಹೋಗಿ, ತುಂಬ ಚೆನ್ನಾಗಿರುತ್ತೆ. ಇದು ಹಸು ಜಾತ್ರೆ ಅಂತ ಹೇಳ್ತಾರೆ. ಹಸು ಎಲ್ಲ ಸ್ಟಾರ್ಟಿಂಗ್ ಕಟ್ಟಿದ್ವು. ಸೊ ನಾವು ನೈಟ್ ಬಂದಿದ್ವಿ, ಅವಾಗ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಸು ಎಲ್ಲ ಇತ್ತು. ಮತ್ತು ಆಮೇಲೆ ಜಾತ್ರೆ ದಿವಸ ಅವೇನೂ ಇರಲ್ಲ, ಎಲ್ಲ ಹೋಗ್ಬಿಟ್ಟಿರುತ್ತೆ. ಈ ಥರ ಅಂಗಡಿ ಎಲ್ಲ ಇರುತ್ತೆ. ಆಮೇಲೆ ಇಲ್ಲ ಎಂಟ್ರೆನ್ಸಲ್ಲಿ ಆರ್ಚ್ ಹತ್ರ ಬಂದು ಮೇಲೆ ಹೋಗೋಕ್ಕಾಗಲ್ಲ, ಫುಲ್ ರಶ್ ಇರುತ್ತೆ ಅಂತ ಹೇಳಿ ಇಲ್ಲೇ ಎಲ್ಲ ಕರ್ಪೂರ ಎಲ್ಲ ಹಚ್ಚಿದ್ರು, ಗಂಧದ ಕಡ್ಡಿ ಎಲ್ಲ ಅಲ್ಲೇ ತೊಗೊಂಡು ನಾವು ಪೂಜೆ ಮಾಡ್ಕೊಂಡು ಮತ್ತು ಆಮೇಲೆ ಹೂವು ಎಲ್ಲ ಎತ್ಕೊಂಡು ಅಲ್ಲೇ ಬಂದ್ವಿ. ಮತ್ತು ಆಮೇಲೆ ಮೇಲೆ ಹೋಗೋಣ ಅಂತ ಅಂದ್ಕೊಂಡು ಮತ್ತು ಆಮೇಲೆ ಮೇಲೆ ಹೋದ್ವಿ. ಮೇಲೆ ಹೋದ್ರೆ ಆದರೂ ಜನ ಒಳಗಡೆ ಜನ ಇದ್ದರು, ಒಳಗಡೆ ಹೋಗಿರಲಿಲ್ಲ. ಆಚೆನೇ ದರ್ಶನ ತಗೊಂಡು ಬಂದ್ವಿ. ಫುಲ್ ಜನ ಇದ್ದರು. ಸೊ ಆದ್ರೂ ಮಳೆ ಬೀಳ್ತಾಯಿದ್ರೂ ಮಕ್ಕಳನ್ನೆಲ್ಲ ಕರ್ಕೊಂಡು ಫುಲ್ ಜನ ಇದ್ದರು, ನೀವೇ ನೋಡ್ಬೋದು. ಆದ್ರೂ ನಾವು ಮತ್ತೆ ಆಮೇಲೆ ಮೇಲೆ ಹೋಗೋಣ ಅಂತ ಹೇಳಿ ಮತ್ತೆ ಮೇಲೆ ಹೊರಟ್ವಿ. ಸೊ ಹೋಗಿರೋದ್ರಿಂದ ಮತ್ತು ಆಮೇಲೆ ಹೋಗಿ ದೇವ್ರ ದರ್ಶನ ಎಲ್ಲ ಆಚೆ ಕಡೆಯಿಂದನೇ ಮಾಡಿಕೊಂಡು ಬಂದ್ವಿ. ನನಗೆ ಪಾಪುನ ಮನೇಲಿ ಬಿಟ್ಟು ಬಂದಿದ್ನಲ್ವ, ಅವಳು ನಮ್ಮ ಅಜ್ಜಿಯಿಂದ ಆಗಲ್ಲ. ಸೊ ಹೆಂಗೆ ನೋಡ್ಕೊತಾರೆ, ಹೆಂಗೆ ಇದು ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಅವಳ ಮನೆ ನಾವು ಮಲ್ಸಿ ಬಂದಿದ್ದು 12 ಗಂಟೆಗೆ. ಸೊ 12 ಗಂಟೆಯಿಂದ 4 ಗಂಟೆವರೆಗೂ ನಿದ್ದೆನೇ ಮಾಡಿದ್ದಾಳೆ, ಎದ್ದಿರಲಿಲ್ಲ. ನಮ್ಮ ಅಜ್ಜಿ ನೋಡ್ಕೊಂಡಿದ್ರು.
ಅಂಕಿತಾ, ಜಾತ್ರೆಯಲ್ಲಿ ಏನೇನು ತಗೊಂಡೆ?
ಮತ್ತು ಆಮೇಲೆ ಲಾಸ್ಟಲ್ಲಿ ಫೈನಲ್ ದೇವ್ರ ದರ್ಶನ ಎಲ್ಲ ಆಯಿತು.
ಸ್ವೆಟರ್ಸ್, ಬ್ಯಾಂಗಲ್ಸ್.
ಮತ್ತೆ ಬಂದ್ವಿ ನಾವು.
ಹೆಂಗಿದೆ ಬುಕ್ಕನಬೆಟ್ಟದ ಜಾತ್ರೆ?
ಬಂದು ಸ್ವಲ್ಪ ಜಾತ್ರೆಯಲ್ಲಿ ಏನಾದರೂ ಇದ್ದರೆ ನಮ್ಗೆ ಇಷ್ಟ ಆಗಿರೋ ಐಟಮ್ಸ್ ತೊಗೊಂಡು ಏನೇನು ಬೇಕೋ ಎಲ್ಲ ಬಂದ್ವಿ.
ಚೆನ್ನಾಗಿದೆ. ನಾವು ಬೆಂಗಳೂರು ಫ್ರೆಂಡ್ಸ್, ಇವಳು ಇಲ್ಲೇ ಇರೋದು. ವರ್ಷ ವರ್ಷ ತುಂಬ ಚೆನ್ನಾಗಿ ನಡೆಯುತ್ತೆ.
ನಮ್ಮ ಪಾಪುಗೆ ಅಂತ ಏನೂ ತೊಗೊಂಡಿಲ್ಲ, ಏಕೆಂದರೆ ನಮ್ಮ ಪಾಪುಗೆ ಎಲ್ಲನೂ ತೊಗೊಂಡಿದ್ದೆ ವಿಶಾಲ್ ಮಾರ್ಟಲ್ಲಿ.
ಸೊ ನಾವು ಬಂದಿದ್ವಿ. ಇವಳನ್ನೇ ಕೇಳೋಣ ಏನು ಹೇಳ್ತಾಳ ಅವ್ರ ಊರ ಬಗ್ಗೆ. ಹೇಳು. ಏನ್ ಹೇಳಿ?
ಸೊ ಅದಕ್ಕೆ ಜಾತ್ರೆಯಲ್ಲಿ ಏನೂ ತೊಗೊಂಡಿಲ್ಲ.
ನೀವು ಬನ್ನಿ ಫ್ರೆಂಡ್ಸ್, ನಮ್ಮೂರ್ ಜಾತ್ರೆ ನೋಡಿ, ತುಂಬಾ ಚೆನ್ನಾಗಿ ನಡೆಯುತ್ತೆ.
ಅಲ್ಲಿಂದ ತೊಗೊಂಡು ಬಂದಿದ್ದೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಚಾನಲ್ ಇನ್ನು ಯಾರ್ಯಾರು ಈಗ ಹೊಸ್ದಾಗಿ ನೋಡ್ತಾಯಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Okay, bye.